ಜ್ಯೂಸ್ ಮಾಡಿಕೊಡು ಅಂದರು ಮಕ್ಕಳು, ಮಾಡಿಕೊಡ್ತಾ ಇದ್ದೀನಿ. ಪಪ್ಪಾಯ ಹಣ್ಣಿನ ಜ್ಯೂಸ್. ಹಣ್ಣು ತಂದು ತುಂಬ ದಿನ ಆಗಿತ್ತು, 2-3 ದಿನ ಆಗಿತ್ತು. ಆಗಲೇ ಎಲ್ಲ ಮೆತ್ತಗಾಗ್ಬಿಟ್ಟಿತ್ತು. ಹಾಗಾಗಿ ತಿನ್ನೋಕ್ಕೆ ಚೆನ್ನಾಗಿರಲ್ಲ, ತುಂಬ ಮೆಲ್ಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಜ್ಯೂಸ್ ಮಾಡೋಣ ಅಂತಂದು ಜ್ಯೂಸ್ ಮಾಡಿಕೊಡ್ತಾ ಇದ್ದೀನಿ ಮಕ್ಕಳಿಗೆ. ಐಸ್ ಕ್ಯೂಬ್ ಹಾಕ್ಬಿಟ್ಟು, ಐಸ್ ಒಂದೇ ಹಾಕಿದ್ದು, ಬಟ್ ಈಗ ಬಿಸಿಲಿದೆ ಅಂತ ತಿಂದರೆ ಮತ್ತೆ ಮಳೆಗಾಲದಲ್ಲಿ ಅದೆಲ್ಲ ಶೀತ ಎಲ್ಲ ಜಾಸ್ತಿ ಆಗಿಬಿಡುತ್ತೆ ಈಗ ತಿಂದಿದ್ದೆಲ್ಲ. ಹಾಗಾಗಿ ನಾನು ಸ್ವಲ್ಪ ಅಷ್ಟೇ ಮಾಡಿಕೊಟ್ಟೆ. ನಮ್ಮ ಅತ್ತೆಗೆ ಒಂದು ಸ್ವಲ್ಪ, ನಮ್ಮ ಮನೆಯವರಿಗೆ ಕೆಲಸಕ್ಕೆ ಟೈಮ್ ಆಗಿಬಿಟ್ಟಿದೆ, ಅದಕ್ಕೆ ಸ್ವಲ್ಪ ಕುಡಿದು ಹೋದರು. ನಮ್ಮ ಅತ್ತೆನೂ ಕುಡಿದ್ರು, ನನ್ನ ಮಕ್ಕಳು ಇಬ್ಬರು ಕುಡಿದ್ರು. ಬಿಸಿಲಿಗೆ ಸ್ವಲ್ಪ ಐಸ್ ಕ್ಯೂಬ್ ಹಾಕಿದರೆ ತಣ್ಣಗಿರುತ್ತೆ, ಕೋಲ್ಡಾಗಿರುತ್ತೆ, ಕುಡಿಯೋಕ್ಕೂ ಕೂಡ ಚೆನ್ನಾಗಿರುತ್ತೆ. ಹಾಗಾಗಿ ಜ್ಯೂಸ್ ಆಗಲೇ ರೆಡಿ ಆಯಿತು.